ಕರ್ತನೆ, ತಲತಲಾಂತರಗಳಿಂದಲೂ ನಮ್ಮ ವಾಸಸ್ಥಾನವು ನೀನೇ. ಗುರುವಾರ 25ನೇ ಸೆಪ್ಟೆಂಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಧರ್ಮೋಪದೇಶಕಾಂಡ 31ನೇ ಅಧ್ಯಾಯದ 8ನೇ ವಚನ. ಯೆಹೋವನು ತಾನೇ ನಿನ್ನ ಮುಂದಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಾವು ಪ್ರಾರಂಭ ಮಾಡಿದಂಥ ಪಯಣದಲ್ಲಿ ದೇವರೊಂದಿಗೆ ಪ್ರಾರಂಭ ಮಾಡುವಾಗ ಎಲ್ಲ ವಿಷಯದಲ್ಲೂ ಸಫಲವಾಗುತ್ತೇವೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮುಂದೆ ಹೋಗುವುದು. ಕರ್ತನಲ್ಲಿ ಪ್ರಿಯರೇ, ಮೋಶೆಯು ತನ್ನ ನಾಯಕತ್ವವನ್ನು ಯೆಹೋಶುವನಿಗೆ ಕೊಡಬೇಕೆಂಬುದಾಗಿ ದೇವರು ಹೇಳಿದ ಮೇಲೆ ಯೆಹೋಶುವನಿಗೆ ಅನೇಕ ವಿಚಾರಗಳನ್ನು ತಿಳಿಸಿ ವಿಶೇಷವಾದಂಥ ಈ ಮಾತನ್ನು ಹೇಳುವಂಥದ್ದನ್ನು ನೋಡ್ತೇವೆ. ದೇವರು ತಾನೇ ಅವನೊಂದಿಗೆ ಇರುತ್ತಾನೆ, ಅವನ ಮುಂದೆ ಹೋಗುತ್ತಾನೆ, ಅವನ ಅಪಜಯಕ್ಕೆ ಗುರಿಪಡಿಸುವುದಿಲ್ಲ, ಯಾವತ್ತೂ ಕೈ ಬಿಡುವುದಿಲ್ಲ, ಆತನೇ ಇದ್ದಾನೆ ಎಂಬಂಥ ಧೈರ್ಯದಿಂದ ಅಂಜದೆ ಮುಂದೆ ಸಾಗಬೇಕೆಂಬುದಾಗಿ ಹೇಳುವಂಥವನಾಗಿದ್ದಾನೆ. ಯೆಹೋಶುವನು ಹೊಸದಾದಂಥ ಒಂದು ಸ್ಥಾನವನ್ನು ಹೊಂದಿಕೊಳ್ಳುವಂಥ ಸಮಯ, ಅಂದರೆ ನಾಯಕತ್ವವನ್ನು ವಹಿಸುವಂಥ ಸಮಯ. ಈ ಸಮಯದಲ್ಲಿ ಖಂಡಿತವಾಗಿಯೂ ಇರುವಂಥ ಸವಾಲುಗಳು, ಇರುವಂಥ ವ್ಯವಸ್ಥೆ, ಇರುವಂಥ ಸ್ಥಿತಿ ಖಂಡಿತವಾಗಿಯೂ ಹೆದರುವಂತೆ ಮಾಡುವಂಥದ್ದಾಗಿತ್ತು. ಆದರೆ ಮೋಶೆಯು ಯೆಹೋಶುವನಿಗೆ ದೇವರು ತಾನೇ ಮುಂದೆ ಹೋಗುತ್ತಾನೆ, ಜೊತೆಗಿರುತ್ತಾನೆ, ಧೈರ್ಯದಿಂದ ಇದ್ದು ಎಲ್ಲವನ್ನು ಸಾಧಿಸಬೇಕೆಂಬುದಾಗಿ ಹೇಳುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಹೊಸದಾದಂಥ ಕಾರ್ಯಕ್ಕೆ ಕೈ ಹಾಕಿದಾಗ ವೈಯಕ್ತಿಕವಾಗಲಿ, ಕುಟುಂಬವಾಗಲಿ, ಸಮುದಾಯವಾಗಲಿ, ಸಭೆಯಾಗಲಿ, ನಾವುಗಳು ಮುಂದೆ ಹೋಗುವಾಗ ನಿಶ್ಚಯವಾಗಿ ದೇವರ ಕೃಪೆಯಿಂದ, ದೇವರ ಸಹಾಯದಿಂದ, ದೇವರೇ ನಮ್ಮೊಂದಿಗಿದ್ದಾನೆ ಎಂಬ ಭರವಸೆಯಿಂದ ಮುಂದೆ ಸಾಗುವಂಥವರಾಗಬೇಕು. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಜ್ಞಾನ ಯಾವುದೂ ಕೂಡ ನಮ್ಮನ್ನು ಮುಂದೆ ಎಲ್ಲ ಸವಾಲುಗಳನ್ನು ಎದುರಿಸಲಿಕ್ಕೆ ಬಲದಿಂದ ತುಂಬಿಸುವಂಥದ್ದಲ್ಲ.
ದೇವರು ತಾನೇ ನಮ್ಮನ್ನು ಎಲ್ಲ ವಿಚಾರದಲ್ಲೂ ಕೈ ಹಿಡಿದು ಮುನ್ನಡೆಸಿ ಜಯಶಾಲಿಗಳನ್ನಾಗಿ ಮಾಡುವಂಥವನಾಗಿದ್ದಾನೆ. ಇಂಥ ದೇವರನ್ನೇ ನಂಬುತ್ತಾ, ದೇವರನ್ನೇ ನೋಡುತ್ತಾ ನಾವು ಮುಂದೆ ಸಾಗುವುದೇ ಆದರೆ ಎಲ್ಲದರಲ್ಲಿಯೂ ಸಾಫಲ್ಯತೆಯನ್ನು ನೋಡುತ್ತೇವೆ, ಅದ್ಭುತವಾದಂಥ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ. ಕರ್ತನೆ, ದಯಮಯ ಸ್ವಾಮಿ, ಕೃಪೆಯಿಂದ ತುಂಬಿಸು, ನಿನ್ನನ್ನು ನಂಬಿ ಮುಂದೆ ಸಾಗುವಂತೆ, ಸಫಲರಾಗುವಂತೆ ಬಲಪಡಿಸಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.